ಮಾಜಿ ಪತ್ನಿಯಿಂದ ಡಿವೋರ್ಸ್ ಪಡೆದಿದ್ಯಾಕೆ? ಶಾಕಿಂಗ್ ಕಾರಣ ಬಿಚ್ಚಿಟ್ಟ ಧ್ರುವಂತ್. ಆ ಮಹಿಳೆ ನನ್ನ ಮಾಜಿ ಪತ್ನಿಯನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ನೆಕ್ಸಸ್ನ ಕ್ರಿಯೇಟ್ ಮಾಡಿಕೊಳ್ತಾರೆ. ನನ್ನ ಹೆಸರನ್ನ ಹಾಳು ಮಾಡೋದಕ್ಕೆ ಬಹಳ ಚೆನ್ನಾಗಿ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಳ್ತಾರೆ. ಟೋಟಲ್ ಆಗಿ ಹೇಳೋದಾದ್ರೆ ನನ್ನ ಇಮೇಜ್ ಡ್ಯಾಮೇಜ್ ಮಾಡೋದಕ್ಕೆ ನನಗೆ ಏನು ಸಿಗಬೇಕೋ ಅದು ಸಿಕ್ಕಿಲ್ಲ ಅಂತಂದರೆ ಇಮೇಜ್ ಡ್ಯಾಮೇಜ್ ಮಾಡೋಣ ಅಂತ ಬಹಳ ಚೆನ್ನಾಗಿ ಪ್ಲಾನಿಂಗ್ ಮಾಡಿಕೊಂಡಿರ್ತಾರೆ ಅಂತ ಮಾಜಿ ಪತ್ನಿಯಿಂದ ಡಿವೋರ್ಸ್ ಹಿಂದಿನ ರಹಸ್ಯವನ್ನ ಬಿಚ್ಚಿಟ್ಟ ಧ್ರುವಂತ್ ಅವರು. ಇತ್ತೀಚೆಗೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಂತರದ ಸಂದರ್ಶನ ಒಂದರಲ್ಲಿ ಧ್ರುವಂತ್ ಅವರು ತಮ್ಮ ಮದುವೆ ವಿವಾದದ ಬಗ್ಗೆ ಓಪನ್ ಆಗಿ ಮಾತನಾಡಿದ್ದಾರೆ. ತಮ್ಮನ್ನ ಟ್ರ್ಯಾಪ್ ಮಾಡೋದಿಕ್ಕೆ ಮತ್ತು ಹೆಸರನ್ನ ಡ್ಯಾಮೇಜ್ ಮಾಡೋದಿಕ್ಕೆ ಪ್ರಯತ್ನಿಸಲಾಗಿತ್ತು ಅಂತ ಸ್ಪಷ್ಟೀಕರಿಸಿದ್ದಾರೆ. ಜೊತೆಗೆ ಡಿವೋರ್ಸ್ ಪಡೆದಿದ್ಯಾಕೆ ಅನ್ನೋದರ ಬಗ್ಗೆಯೂ ಮಾತನಾಡಿದ್ದಾರೆ. ಏನಂದ್ರು ಹಾಗಿದ್ರೆ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ಈತ ಹೆಂಡತಿಯ ಪೀಡಕ ಅನ್ನೋ ಟೀಕೆಗೆ ಧ್ರುವಂತ್ ಉತ್ತರ ಹೀಗಿತ್ತು. ಮೊದಲನೆಯದಾಗಿ ಎರಡು ವಿಚಾರ ಇದೆ. ನನ್ನ ಬಗ್ಗೆ ಬಂದಂತಹ ಕಾಂಟ್ರವರ್ಸಿ ಯಾವುದು ಸತ್ಯ? ಟಿಆರ್ಪಿಗೆ ಬಂದಿದ್ದು ಸತ್ಯನಾ ಅಥವಾ ನಿಜ ನಡೆದಿದ್ದು ಸತ್ಯನಾ? ನನ್ನ ಹೆಸರನ್ನ ಹಾಳು ಮಾಡೋದಕ್ಕೆ ಇದು ಸತ್ಯ ಅಂತ ಆ ವಿಡಿಯೋ ಏನ್ ನೋಡಿದ್ರಿ? ತುಳು ಭಾಷೆ ಗೊತ್ತಿರೋರಿಗೆ ಕೇಳಬಹುದು. ನಾನು ಅಲ್ಲಿ ಬಹಳ ಕೇರ್ಫುಲ್ ಆಗಿ ಹೇಳಿದ್ದೀನಿ, ನೀನು ಬಾಗಿಲು ಹಾಕಿಕೊಂಡು ಯಾರ ಜೊತೆ ಮಾತಾಡ್ತಿದ್ಯಾ ಅಂತ. ಅದಕ್ಕೆ ಅವರು ಯಾರ ಜೊತೆಗೂ ಇಲ್ಲ ಅಂತಾರೆ. ನಾನು ಅದನ್ನೇ ಪ್ರಶ್ನೆ ಕೇಳ್ತಿರ್ತೀನಿ. ಅಲ್ಲಿ ತಪ್ಪು ನನ್ನದಾಗಿರ್ಲಿಲ್ಲ. ಯಾರು ಮಾಡಿದ ತಪ್ಪಿಗೆ ಸಿಕ್ಕಿ ಹಾಕಿಕೊಂಡಿರೋದು ಅವರು. ಆ ತಪ್ಪುಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಕ್ಕೆ ನಾನು ಪ್ರಶ್ನೆ ಮಾಡಿದ್ದು. ನಂತರ ಫೋನ್ ಕೊಡು ಅಂದಾಗ ಅವರನ್ನ ಅವರು ಸೇವ್ ಮಾಡಿಕೊಳ್ಳೋದಕ್ಕೆ ರೆಕಾರ್ಡ್ ಮಾಡ್ತಿದ್ರು. ನಂತರ ನನ್ನ ಕಡೆಯಿಂದ ಆ ಫೋನ್ನ ಕಿತ್ತುಕೊಳ್ಳುವ ಪ್ರಯತ್ನ ಆಗುತ್ತೆ. ಅವರು ಯಾರ ಹತ್ತಿರ ಮಾತನಾಡ್ತಿದ್ರು ಅಂತ ತಿಳಿದುಕೊಳ್ಳೋಕೆ ನಾನು ಫೋನ್ ಕೇಳಿದೆ. ನಂತರ ಅವರು ಮನೆಯಿಂದ ಓಡಿ ಹೋಗ್ತಾರೆ. ಇದು ತುಂಬಾ ವರ್ಷಗಳ ಮುಂಚೆ ನಡೆದಿರೋದು. ಮಾಜಿ ಪತ್ನಿಯಿಂದ ಡಿವೋರ್ಸ್ ಆಗಿ ನಾನು ದುಬೈನಲ್ಲಿದ್ದು ಅಲ್ಲಿ ಕೆಲಸ ಮಾಡಿಕೊಂಡು ಬಂದು 4 ವರ್ಷಗಳಾಗಿವೆ ಅಂತ ಸಂದರ್ಶನ ಒಂದರಲ್ಲಿ ಧ್ರುವಂತ್ ಹೇಳಿಕೊಂಡಿದ್ದಾರೆ. ಈಗ ಯಾರು ಬಂದಿದ್ರು ಅಂದ್ರೆ ನನ್ನ ದುಡ್ಡೆಲ್ಲ ತಗೊಂಡು ನನ್ನನ್ನ ಟ್ರ್ಯಾಪ್ ಮಾಡೋದಕ್ಕೆ ಅವರಿಗೆ ನಮ್ಮ ಕತೆಗೆಲ್ಲ ಗೊತ್ತಿತ್ತು. ಅವರು ನನ್ನ ಮಾಜಿ ಪತ್ನಿಯನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ನೆಕ್ಸಸ್ನ ಕ್ರಿಯೇಟ್ ಮಾಡಿಕೊಳ್ತಾರೆ. ನನ್ನ ಹೆಸರನ್ನ ಹಾಳು ಮಾಡೋದಕ್ಕೆ ಬಹಳ ಚೆನ್ನಾಗಿ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಳ್ತಾರೆ. ಟೋಟಲ್ ನನ್ನ ಇಮೇಜ್ ಡ್ಯಾಮೇಜ್ ಮಾಡೋದಕ್ಕೆ ನನಗೆ ಏನ್ ಸಿಗಬೇಕು ಅದು ಸಿಕ್ಕಿಲ್ಲ ಅಂತಂದ್ರೆ ಡ್ಯಾಮೇಜ್ ಮಾಡೋಣ ಅಂತ ಬಹಳ ಚೆನ್ನಾಗಿ ಪ್ಲಾನಿಂಗ್ ಮಾಡಿಕೊಂಡಿರ್ತಾರೆ. ಯಾವುದನ್ನ ಯಾವುದಕ್ಕೂ ಫ್ಯಾಬ್ರಿಕೇಟ್ ಮಾಡೋದಕ್ಕೆ ನೋಡ್ತಾರೆ. ಆದರೆ ಅಲ್ಲಿ ಮಿಸ್ ಫೈರ್ ಆಗುತ್ತೆ. ತುಳು ಗೊತ್ತಿರೋರು ಅದನ್ನ ಕರೆಕ್ಟ್ ಆಗಿ ಚೆಕ್ ಮಾಡಿ ತಪ್ಪು ಧ್ರುವಂತದ್ದು ಅಲ್ಲ, ಇವರೇ ಏನೋ ತಪ್ಪು ಮಾಡಿ ಸಿಕ್ಕಿ ಹಾಕಿಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ ಧ್ರುವಂತ್. ಹೀಗೆ ಇನ್ನಷ್ಟು ತಾಜಾ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Divya Krishna YouTube channel.